ಪ್ರಭಾಸ್ ಅವರು ಸೂಪರ್ ಸ್ಟಾರ್, ನಾವೆಲ್ರಿಗೂ ಗೊತ್ತು. ಇಡೀ ಸೌತ್ ಇಂಡಿಯಾ ಮಾತ್ರ ಅಲ್ಲ, ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಇಂಡಿಯಾದಿಂದ ಹೊರಗಡೆ ಕೂಡ ಅವರಿಗೆ ಫ್ಯಾನ್ಸ್ ಇದ್ದಾರೆ. ಸೊ ಪ್ರಭಾಸ್ ಅವರ ಸಿನಿಮಾಗೆ ನೀವು ಹಾಡು ಹಾಡ್ತೀರಾ ಆ್ಯಂಡ್ ಅದನ್ನು ನೀವು ನೋಡಿದಾಗ ಅಫ್ಕೋರ್ಸ್ ನೀವಾಗಲೇ ಹೇಳ್ದಾಗೆ ಖುಷಿಯಾಗಿರುತ್ತೆ. ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಏನಂತಾರೆ, ಪ್ರಭಾಸ್ ಸಿನಿಮಾದಲ್ಲಿ ವಿಜಯಲಕ್ಷ್ಮಿ ಹಾಡಿದ್ದೀರಾ ಅಂತ?
ಅದೇ ಪ್ರಭಾಸ್ ಆ್ಯಕ್ಚುಲಿ ನನ್ನ one of my favourite hero Prabhas.
O Okay,
ಅದೇ ಬಯಸದೇ ಬಂದ ಭಾಗ್ಯ.
ಭಾಗ್ಯ
ಸ್ಕ್ರೀನಲ್ಲಿ ಪ್ರಭಾಸ್ ಆ್ಯಕ್ಟ್ ಮಾಡುವಾಗ ನನ್ನ ವಾಯ್ಸ್ ಬ್ಯಾಕ್ಗ್ರೌಂಡಲ್ಲಿ ಕೇಳಬೇಕಾದ್ರೆ ಸೀರಿಯಸ್ಲಿ ನನಗೆ ನಾನು ಎಲ್ಲೋ ಇದ್ದೆ ಅಂತ ಹೇಳಿ ನಾನು ಕಳೆದೇ ಹೋಗ್ಬಿಟ್ಟಿದ್ದೆ ನಾನು.
ಕಳ್ದು ಹೋಗ್ಬಿಟ್ಟಿದೆ,
ಅಂದರೆ ಯಾರಿಗೂ ಆ ಚಾನ್ಸ್ ಆಪರ್ಚುನಿಟಿ ಸಿಗಲ್ಲ. ಎಲ್ಲರೂ ಹಾಡು ಹೇಳ್ತಾರೆ, ಎಲ್ಲ ಮಾಡ್ತಾರೆ. ಆ ಫೇವ್ರೇಟ್ ಆ್ಯಕ್ಟರ್ ಅವರು ಬ್ಯಾಕ್ಗ್ರೌಂಡಲ್ಲಿ ನಮ್ಮ ವಾಯ್ಸು, ಅಂದರೆ ನನ್ನ ಫೇವ್ರೆಟ್ ಹೀರೋಗೆ ನಾನು ಹಾಡೋದಂತ ಹೇಳಿದರೆ ಅದು ನಮ್ಮ ಪುಣ್ಯನೇ ಅಂತ ಹೇಳ್ಬೋದು. ಅದಕ್ಕೆ ನಾನು ಇದಕ್ಕೆಲ್ಲದಕ್ಕೂ ದೊಡ್ಡ ಕಾರಣೀಕರ್ತರು ಅಂತ ಹೇಳಿದರೆ Ravi sir, Ravi Basrur sir. So ಎಷ್ಟು ಹೇಳಿದರೂ ಸಾಕಾಗಲ್ಲ ಅವ್ರ ಬಗ್ಗೆ.
ಕಮ್ಮಿ ಅಂತಾರೆ.
ನನ್ನ ಫ್ರೆಂಡ್ಸಿಗೆ ಎಲ್ಲರೂ ನನ್ನ ವಾಯ್ಸ್ ಕೇಳಿ, ಅದು ಆಕಾಶ ಗಡಿಯ ಸಾಂಗ್ ಕೇಳಿ ಎಲ್ರಿಗೂ ತುಂಬಾ ಖುಷಿ ಆಯಿತು. ಎಲ್ಲರೂ ನನಗೆ ಕಾಲ್ ಮತ್ತು ಮೆಸೇಜಸ್ ಎಲ್ಲೆಲ್ಲಿಂದೆಲ್ಲ ನನಗೆ ಮೆಸೇಜಸ್ ಬರ್ತಾಯಿತ್ತು, ಮೇಡಮ್ ತುಂಬ ಚೆನ್ನಾಗಿ ಹಾಡಿದ್ದೀರಿ ಅಂಥೇಳಿ ತುಂಬಾ ಅಪ್ರಿಸಿಯೇಷನ್ ಸಿಗ್ತಾಯಿದೆ. ಹಾಗೆ ನನ್ನ ಫ್ರೆಂಡ್ಸು ಹಾಗೆ, ಏನು ವಿಜಿ ನೀನು ಸೆಲೆಬ್ರಿಟಿ ಆಗಿಬಿಟ್ಟಿಯಾ, ಸೆಲೆಬ್ರಿಟಿ ಆಗಿಬಿಟ್ಟಿಯಾ ಅಂಥೇಳಿ ಎಲ್ಲರೂ ತುಂಬಾ ಖುಷಿಪಟ್ಟರು. ಸೊ.